ಘಸಣಿಯಾಗುವೆ ಭವ ವಿಷಯ ವಾರಿಧಿಯೊಳಗೆ ಶಶಿಮುಖಿ ಕರುಣದಿ ಕಾಯೇ ಅಮ್ಮ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ, ವಸುದೇವ ಸುತನ ಕಾಂಬುವೇನು. ಮಂದಹಾಸವೇ ಭಾವ ಸಿಂಧುವಿನೊಳಗಿಟ್ಟು ಚಂದದಿಯನ್ನ ನೋಡುವುದು. ಕಂದನಂದದಿ ಬಾಲ್ಯದಿಂದ ಸೇರಿದೆ ನಿನ್ನ ಮಂದರ ಧರನ ತೋರಮ್ಮ. ಅಮ್ಮ, ಹೊಸ ಕಣ್ಣು ಎನಗೆ ಹಚ್ಚಲಿಬೇಕು ಜಗದಂಬ, ವಸುದೇವ ಸುತನ ಕಾಂಬುವೇನು, ವಸುದೇವ ಸುತನ ಕಾಂಬುವೇನು. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರಿಕಥಾಮೃತ ಸಾರದ ಮಾತೃಕಾ ಸಂಧಿ 8ನೇ ಸಂಧಿಯಲ್ಲಿ ತಮಗೆ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ. ತಾವು ಎಲ್ಲಿಂದ ಬಂದಿದ್ದೀರಿ ಮತ್ತು ತಮ್ಮ ಹೆಸರು ಜೋರಾಗಿ ಹೇಳಬೇಕು.
ನನ್ನ ಹೆಸರು ಫಣಿರಾಜ್ ಹನುಮಂತರಾವ್ ಹುಯಿಲ್ಗೋಳ್.
ಫಣಿರಾಜ್ ಹನುಮಂತರಾವ್ ಹುಯಿಲ್ಗೋಳ್.
ಹುಯಿಲ್ಗೋಳ್, RR ನಗರ, ಬೆಂಗಳೂರಿಂದ ಬಂದಿದ್ದೀನಿ.
ಓಕೆ, ಬಂದಿದ್ದೀರಾ? ಹಾಂ, ಓಕೆ. ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಖಂಡಿತ.
ಮಾಡಲಾ? ಮೊದಲನೇ ಪ್ರಶ್ನೆ ತಮಗೆ, ಓಂಕಾರ ಪ್ರತಿಪಾದ್ಯನಾದ ಬಿಂಬರೂಪಿ ಶ್ರೀಹರಿಯು ಸ್ಥೂಲ ದೇಹಕ್ಕೆ ಏನಾಗಿದ್ದಾನೆ?
ರಥಿಕನಾಗಿದ್ದಾನೆ.
ಜೋರಾಗಿ.
ರಥಿಕನಾಗಿದ್ದಾನೆ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ತಾಪತ್ರಯಗಳೆಂಬ ಮಹಾದೋಷಗಳು ಯಾರಿಗೆ ಬರಲಾರವು? ತಾಪತ್ರಯಗಳೆಂಬ ಮಹಾದೋಷಗಳು ಯಾರಿಗೆ ಬರುವುದಿಲ್ಲ?
360 ದಿವಸಗಳ
ಹಾಂ, ಸರಿಯಾಗಿದೆ ಹೇಳಿ. 360.
360 ದಿವಸಗಳ ಅಧಿಪತಿಯಾದ ನಾಮಧೇಯವುಳ್ಳ
ಹಾಂ, ಸರಿಯಾಗಿದೆ, ಹೇಳ್ತಾ ಇರಿ, ಹೇಳಿ. ನಾಮಧೇಯುಳ್ಳ ಪರಮಾತ್ಮ, ಪರಮಾತ್ಮನಲ್ಲಿ.
ನಾಮಧೇಯವುಳ್ಳ ಪರಮಾತ್ಮನಲ್ಲಿ ಮನಸ್ಸನ್ನಿಟ್ಟಾಗ
ಸರಿಯಾದ ಉತ್ತರ. ನಾನು ಇನ್ನೊಂದು ಬಾರಿ ಹೇಳ್ತೀನಿ ನಿಮ್ಗೆ. ಈಗ ತಾಪತ್ರಯಗಳೆಂಬ ಮಹಾದೋಷಗಳು ಯಾರಿಗೆ ಬರೋದಿಲ್ಲ? ಸಿಂಪಲ್ಲು. 360 ದಿವಸಗಳ ನಾಮಧೇಯವುಳ್ಳ ಪರಮಾತ್ಮನಲ್ಲಿ ಯಾರು ಮನಸ್ಸಿಟ್ಟಿರ್ತಾರೋ ಅವ್ರಿಗೆ ಈ ಎಲ್ಲ ತಾಪತ್ರಯಗಳು ಬರೋದಿಲ್ಲ.
ಅವರಿಗೆ ಬರೋದಿಲ್ಲ ತಾಪತ್ರಯಗಳು.
ಸರಿಯಾದ ಉತ್ತರ. ಇನ್ನು ತಮಗೆ ಮೂರನೇ ಪ್ರಶ್ನೆಗೆ ಬರಲ್ಲ?
ಆಗಲಿ ಆಗಲಿ ಆಗಲಿ.
ಓಕೆ. ದೇಹಗತ ಕೂದಲುಗಳಲ್ಲಿ ಅಂತರ್ಗತ ಭಗವದ್ ರೂಪವು ಯಾವುದು? ಅಂತರ್ಗತ ಭಗವದ್ ರೂಪ ದೇಹಗಳ ಕೂದಲುಗಳಲ್ಲಿ.
ಅಂತರ್ಗತ ಭಗವದ್ ರೂಪ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸನ? ಯೋಚನೆ ಮಾಡ್ತೀರಾ?
ಹಂಗೆ
ಯೋಚನೆ ಮಾಡ್ತೀರಾ? ಟ್ರೈ ಮಾಡ್ತೀರಾ?
ನೋಡ.
ಹೇಳ, ನಾನೇ ಹೇಳ್ಬಿಡ್ಲ?
ಹ್ಞೂ, ಹೇಳು ಹೇಳು, ಹೇಳ್ಬಿಡು ಹೇಳ್ಬಿಡು ಹೇಳು.
ನನ್ನ ಕೈಲಿ ಹೇಳಿಸ್ಬೇಕು ಅಂತಲೇ ನೀವು ನಿರ್ಧಾರ ಮಾಡಿದ್ದೀರಾ.
ಆಯಿತು.
ತ್ರಿಧಾಮಗಳಿಗೆ ಅಧಿಪತಿಯಾದ ತ್ರಿಕಕುದ್ಧಾಮನು ಏನಾಗಿದ್ದಾನೆ?
ತ್ರಿಕಧಾಮನು.
ಈ ಕೂದಲುಗಳಲ್ಲಿ ಅಂತರ್ಗತ ಭಗವದ್ ರೂಪ ಒಂದು ಇದೆ ಅಂತ ಇದರಲ್ಲಿ ಏನು ದಾಸರು ಹೇಳಿದ್ದಾರೆ.
ಹೇಳಿದ್ದಾರೆ.
ಇನ್ನು ಕೊನೆ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಏನು ಮಾಡ್ತಾ ಇದ್ರಿ?
ನಾನು ಆ್ಯಕ್ಚುಲಿ ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತಿದ್ದೆ ಧಾರವಾಡದಲ್ಲಿ.
ಓ, ಆಕಾಶವಾಣಿ, All India radio.
ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನಮ್ಮ ಶ್ರೀಮತಿಯವರು ಇದರಲ್ಲಿ ಭಾಗವಹಿಸಿದ್ರು.
ಶ್ರೀಮತಿಯವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಹೌದು, ಓಕೆ.
ಅಲ್ಲೇ ಇದ್ವಿ ನಾವು. ಇಲ್ಲಿ ಬಂದು ಒಂದು 10 ತಿಂಗಳಾಯಿತು.
ಹಾಂ,
ನಮ್ಮ ಮಗನಿಗೋಸ್ಕರ ಇಲ್ಲಿ ಬಂದಿದ್ದೀವಿ.
ಇಲ್ಲಿ ಬಂದಿದ್ದೀರಾ?
ಅವನು ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಓಕೆ ಓಕೆ. ಹಾಂ, ಈಗ ಇಲ್ಲೇ ಇದ್ದೀರಿ ತಾವು, ಬೆಂಗಳೂರಲ್ಲಿ RR ನಗರದಲ್ಲಿ ಇದ್ದೀರಿ.
ಇಲ್ಲೇ ಇದ್ದೀವಿ, ಬೆಂಗಳೂರು RR ನಗರದಲ್ಲೇ ಇದ್ದೀವಿ.
ಓಕೆ. ಇನ್ನು ನಾನು ಕೊನೆ ಪ್ರಶ್ನೆಗೆ ಬರಲ್ಲ ತಮಗೆ?
ಆಗಲಿ ಆಗಲಿ.
ಹಾಂ, ಪತ್ರತಾಪಕನು ಯಾರು?
ರುದ್ರದೇವರು.
ಜೋರಾಗಿ.
ರುದ್ರದೇವರು.
ಸರಿಯಾದ ಉತ್ತರ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದ್ರಿ. ಮತ್ತೇನಾದ್ರು ನೀವು ಮಾಡ್ಕೊಂಡಿದ್ದೀರಾ? ಈಗ ತಮ್ಮ ಒಂದು ಹವ್ಯಾಸ ಆಗಲಿ, ಸತ್ಕಾಲಕ್ಷೇಪ ಆಗಲಿ, ಏನು ಯಾವುದು ತಮ್ಮದು?
ಹವ್ಯಾಸ ಅಂದರೆ ಅದು ಯಾವುದು ದೇವ್ರದ್ದು ಆಗಲಿ ರಾಯರದಾಗಲಿ ನಾವು ಸ್ವಲ್ಪ ಓದ್ತಾ ಇರ್ತೀನಿ, ಗ್ರಂಥಗಳನ್ನು ಓದ್ತಾ ಇರ್ತೀನಿ.
ಹಾಂ, ಏನಾದ್ರು ಓದ್ತಾ ಇರ್ತೀರಾ? ಗ್ರಂಥಗಳನ್ನು ಓದ್ತಾ ಇರ್ತೀರಾ? ಓಕೆ ಓಕೆ, ಸಾಧ್ಯವಾದಷ್ಟು.
ಅಧ್ಯಯನ ಸಾಧ್ಯ ಆದಷ್ಟು ಅಧ್ಯಯನ ಮಾಡ್ತಾ ಇರ್ತೀನಿ.
ಓಕೆ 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 ಓಕೆ. ತಾವು ಒಂದು ಈ ಕಾರ್ಯಕ್ರಮದಲ್ಲಿ ಬಂದು ಈ ಒಂದು ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಬಂದು, ಯಾಕಂದರೆ ರಥೋತ್ಸವ ನೋಡಿ ಅಲ್ವಾ, ಎಲ್ಲರೂ ಭಾಗವಹಿಸಬೇಕಾಗಿತ್ತು.
ಹ್ಞೂ, ಹೌದು ಹೌದೌದು.
ಅದರಿಂದ ಆ ಒಂದು ಅಭಿಮಾನದ ಮೇಲೆ ತಾವು ಬಂದಿದ್ದೀರಾ. ತಮಗೆ ಅನಂತ ಅನಂತ ಧನ್ಯವಾದಗಳು.
ಬದ್ರಿ ವಿಶಾಲ ಭಜನಾ ಮಂಡಳಿಗೂ ನನ್ನಿಂದ ತುಂಬ ಧನ್ಯವಾದಗಳು.
<laughs> ಹರೇ ಶ್ರೀನಿವಾಸ.
ಧನ್ಯವಾದಗಳು. ಹರೇ ಶ್ರೀನಿವಾಸ.